ಜೈ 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 ಜೈ.
ಮೆಲ್ಲ ಜಾಲಿ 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 ಜಾಲಿ.
Anusha ma'am, please.
Home minister.
ಮಾಡಿದೆ, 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 ಮಾಡ್ತಾ ಇದ್ದೀನಿ.
ವಿಡಿಯೋ ಮಾಡಿ ಮೇಡಮ್, ಫುಲ್ ವಿಡಿಯೋ ಮಾಡ್ಕೊಳ್ಳಿ. ಇಲ್ಲ ವಿಡಿಯೋ ಐತೆ ಮೇಡಮ್.
ಅನುಯಾಯಿಗಳ ಜೊತೆಗೆ ಇವರು ಬಂದ್ಬಿಡ್ತಾರೆ. ಇವ್ರು ಮೂಲತಃ ಎಲ್ಲಿಯವರು? ಯಾವ ರಾಜ್ಯದವರು ಇವ್ರು? ಯಾವ ರಾಜ್ಯದವರು? ಗುಜರಾತ್ ಅವರ, ಪಂಜಾಬ್ ಅವರ?
ಪಂಜಾಬ್.
ಯಾರು ಹೇಳ್ಕೊಟ್ಟಿ ನಿಮಗೆ ಪಂಜಾಬ್ ಅಂತೇಳಿ? ಜಾಥಾ ಮಾಡ್ತಾ ಇದೀರಿ. ನೇತಾಜಿ ಅವ್ರು ಯಾವ ರಾಜ್ಯದವರು ಅಂತ ಗೊತ್ತಿಲ್ಲ ನಿಮ್ಗೆ. ಭಗತ್ ಸಿಂಗ್ ಯಾವ ರಾಜ್ಯದವರು? ಒಡಿಶಾನ, ಪಶ್ಚಿಮ ಬಂಗಾಳನ? ಕ್ಲಾರಿಫೈ ಮಾಡ್ಕೊಳ್ಳಿ ನಿಮ್ ಟೀಚರ್ ಹತ್ರ. ಒಡಿಶಾ ಆಯ್ತು, ಅದು ಕ್ಲಾರಿಫೈ ಮಾಡ್ಕೊಳ್ಳಿ. ಅದು ನಮ್ಗೆ ಈಗ ಪಾಠ ಮಾಡಕ್ ಬಂದಿಲ್ಲ. ನೀವು ಸುಭಾಷ್ ಚಂದ್ರ ಬೋಸ್ ಬಗ್ಗೆ ಜಾಥಾ ಮಾಡಿದ್ಕೆ ಒಂದಿಷ್ಟು ಹೇಳ್ತಾ ಇದ್ದೀನಿ. ಏನಾಗುತ್ತೆ, ಅವರಿಬ್ಬರಿಗೂ ಬೇರೆ ಬೇರೆ ಹೋಗ್ತಕ್ಕಂಥ ಹಾದಿ ಬೇರೆ ಬೇರೆ, ಹೋರಾಟದ ಮಾರ್ಗ ಬೇರೆ ಅಂತ ಗೊತ್ತಾದಾಗ ಇವ್ರು ಏನ್ ಮಾಡ್ತಾರೆ, ಮುಖ್ಯವಾಗಿ ಬ್ರಿಟಿಷರ ವಿರುದ್ಧ ಹೋರಾಡ್ಲಿಕ್ಕೆ ಒಂದು ಸೈನ್ಯ ಬೇಕೇ ಬೇಕು ಅಂತ ಇವ್ರು ಮನ್ಗಂತಾರೆ. ಇವರು ಇಂಡಿಯನ್ ನ್ಯಾಷನಲ್ ಆರ್ಮಿ ಅಂತ ಹೇಳಿ ಒಂದು ಸ್ಥಾಪನೆ ಮಾಡ್ತಾರೆ. ಬರ್ಮಾ
ಮತ್ತೆ ನಾನು ಹೇಳುವ ಅವಶ್ಯಕತೆ ಇಲ್ಲ ಅಂತ ಹೇಳ್ಕೊತೀನಿ. ಈ ಕಾರ್ಯಕ್ರಮ ಎಲ್ಲ ತುಂಬಾ ಅಚ್ಚುಕಟ್ಟಾಗಿ ಎಲ್ಲ ನಿರ್ವಹಿಸಿದಂಥ ಎಲ್ಲ ಸಿಬ್ಬಂದಿ, ನಮ್ಮ ಪ್ರಜ್ಞಾ ಗುರುಕುಲ ಚಿರಾತಿ ಸಿಬ್ಬಂದಿ, ನನ್ನ ವಿದ್ಯಾರ್ಥಿ ಮಿತ್ರರಿಗೆ ಎಲ್ರಿಗೂ ಧನ್ಯವಾದ ತಿಳಿಸ್ತಾ, ವಿಶೇಷ ಧನ್ಯವಾದಗಳು ನಮ್ಮ ಬನ್ನೂರು ಠಾಣೆ ಸರ್ಕಲ್ ಇನ್ಸ್ಪೆಕ್ಟರ್ ಅವರು, ಕಾಶಿನಾಥ್ ಸರ್, ಎಲ್ರಿಗೂ, ನನ್ನ ಪೊಲೀಸ್ ಸಿಬ್ಬಂದಿ ವರ್ಗ ಮತ್ತೆ ಇದಕ್ಕೆಲ್ಲ ಸಹಕಾರ ಕೊಟ್ಟಂತ ಎಲ್ಲ ಸಂಖ್ಯೆ ಇದಕ್ಕೆ ಧನ್ಯವಾದ ತಿಳಿಸ್ತಾ ನಾನು ಎರಡು ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.